ಇದೇ ವೈಟ್ ಫೀಲ್ಡ್ಸ್, ಇಮ್ಮಡಿಹಳ್ಳಿ ಆ ಏರಿಯಾ ಎಲ್ಲ ಇವತ್ತು ನೀವು ನೋಡಿದ್ರೆ ನಿಮಗೆ ಯಾವ ಜಾಗ ಎಲ್ಲೆಲ್ಲಿದೆ ಅಂತ ಏನೂ ಕಂಡುಹಿಡಿಯೋಕ್ಕಾಗಲ್ಲ.
ಹೌದು ಸರ್.
ಸರಿನಾ? ಊಡೀಸ್ ಗ್ರಾಮ ಅಂತ ಇತ್ತು, ಅವೆಲ್ಲ ಒಂದು ಕಾಲಕ್ಕೆ ಏನೂ ಇರಲಿಲ್ಲ. ಇವತ್ತಿಗೆ ಅದನ್ನು ನಾವು ಮಾತಾಡ್ಸೋಕ್ಕಾಗಲ್ಲ. ಸೊ ಅವರೆಲ್ಲ ರೈತರು ತಾನೆ, ಏನು MBA ಮಾಡಿದ್ರಾ, ಕಂಪ್ಯೂಟರ್ ಸಾಫ್ಟ್ವೇರ್ ಮಾಡಿದ್ರಾ? ಇಲ್ಲವೇ ಇಲ್ಲ. ಎಲ್ಲ ಕೋಟ್ಯಾಧಿಪತಿಗಳ. ಯಾರಿಂದ? ಭೂಮಿ ತಾಯಿಯಿಂದ. ಇವತ್ತು ಹೇಳ್ತೇನೆ, ನಾವು ಮಾಮೂಲಿ ಜನ ಏನು ಮಾಡೋಕ್ಕೆ ಸಾಧ್ಯ? ಅದೇ ಹೇಳಿದ್ನಲ್ಲ, 30-40ದು ಒಂದು ಸೈಟ್ ತೆಗೆದುಬಿಡ್ರಿ, 20-30ದಾದ್ರೂ ಒಂದು 3 ಸೈಟ್ ತೆಗೆದುಬಿಡ್ರಿ, 2 ಸೈಟ್ ಮಾರ್ಬಿಟ್ಟು ಒಂದು ಮನೆ ಕಟ್ರಿ, ಇಲ್ಲ ಒಂದು ಸೈಟ್ ಮಾಡ್ಬಿಟ್ಟು ಒಂದು ಮನೆ ಕಟ್ಬಿಟ್ಟು ಇನ್ನೊಂದು ಸೈಟ್ ಖಾಲಿ ಇಟ್ಕೊಳ್ರಿ. ಇದೇ ಸಿಸ್ಟಮ್ ಯಾವ ರೀತಿ ಮುಂದುವರಿಬೇಕು? ಅದೊಂದೇ ದಾರಿ, ಬೇರೆ ದಾರಿ ಇಲ್ಲ. ಹೌದು, ಅದೇ ಬೇಗ ಬೆಳೆಯೋದು ನಿಮಗೆ.
ಬಟ್ ಆದ್ರೆ ಇವಾಗ ಸೈಟ್ ತಗೊಳ್ಳೋದಕ್ಕೂ ಪ್ರೈಸಸ್ ಹೆಂಗಿದೆ ಅಂತ ಗೊತ್ತಲ್ವಾ ಸರ್?
ತಗೊಳ್ರಿ, ಅಯ್ಯೋ ತುಮಕೂರ್ಗೆ ಹೋಗ್ತಾ ದಾರಿನಲ್ಲಿ ಇಂಟೀರಿಯರ್ ಎಲ್ಲಿ ಬೇಕಾದ್ರೂ ತಗೊಳ್ರಿ, ಎಲ್ಲ ಕಡೆನೂ ಬೆಂಗಳೂರಿದೆ. ಬೆಂಗಳೂರಿಗೆ ಹೋದ್ರೇನೆ ಬೆಂಗಳೂರಲ್ಲ.
ಹ್ಮ್.
ಅರ್ಥ ಮಾಡ್ಕೊಂಬಿಡ್ರಿ. ನೀವು ಒಂದು 3 ಲಕ್ಷಕ್ಕೆ ಎಲ್ಲಾದ್ರೂ ಸೈಟ್ ತೆಗೆದಾಕ್ರಿ.
ಹ್ಮ್.
3 ಲಕ್ಷ ಎಲ್ಲ ಹಾಕಿದ್ರೆ ನಿಮ್ಗೆ ಅಷ್ಟು ಟರ್ನ್ ಓವರ್ ಬರಲ್ಲ. ನಾನೊಂದು ಟಿವಿನಲ್ಲಿ ತೋರಿಸ್ತಾ ಇದ್ರು, ಈಗ ಮ್ಯೂಚುವಲ್ ಫಂಡ್ಸ್ದು ನೋಡ್ತಾ ಇದ್ದೆ. ಮಂತ್ಲಿ ಸಿಸ್ಟಮ್ಯಾಟಿಕ್ ಆಗಿ ಡ್ರಾ ಮಾಡ್ತಾ ಮಂತ್ಲಿ ನಿಮ್ಗೆ ಇನ್ಕಮ್ ಬರುವಾಗೆ ಮ್ಯೂಚುವಲ್ ಫಂಡ್ಸ್ ಇದೆ, ಅದು ಲಾಸ್ ಆಗಲ್ಲ ಅನ್ನುವಂಥ ಒಂದು ವಿಷಯ ಒಂದಿತ್ತು. ಅದು ಯಾವುದು ಅನ್ನುವಂಥದ್ದು ನಾನು ಮರ್ತೋಯ್ತು, ಹೆಸರು ನಾನು ಮರ್ತೋಯ್ತು. ಒಂದು ಅದು, ಇನ್ನೊಂದು ಮಾಫ್ ಅಂತ, ಮಲ್ಟಿ ಅಸೆಟ್ ಅಲಾಕೇಶನ್ ಫಂಡ್ಸ್ ಅಂತ. ಸೊ ಒಂದು ಇದರಲ್ಲಿ ನೀವು ಅದ್ರ ಮಾಫ್ನಲ್ಲಿ ಹಾಕಿದ್ರೆ ಅದೇನಾಗುತ್ತೆ, ನಿಮ್ಮ ಒಂದು ಅಮೌಂಟ್ ನೀವೇನು ಕೊಡ್ತೀರೋ ಅದು ಎಲ್ಲ ಇದರಲ್ಲೂ ಆ ಬಿಸ್ನೆಸ್ನಲ್ಲಿ ಹಾಕ್ತಾರೆ ಅವರು.
ಹ್ಮ್.
ಹಾಕ್ಬಿಟ್ಟು ಟೋಟ್ಲಿ ನಿಮ್ಗೊಂದು ಪ್ರಾಫಿಟ್ ಕೊಡ್ತಾ ಬರ್ತಾರೆ. ಅದು ನೀವೇನು ಹೇಳಬೇಕು, ನಮ್ಗೊಂದು ಮಂತ್ಲಿ ನನಗೆ ಬೇಕು, ನನ್ನ ಜೀವನ ಮಾಡಬೇಕು, ಇಲ್ಲ ಇಷ್ಟು ದುಡ್ಡು ಬೆಳ್ಕೊಂಡು ಹೋಗ್ಲಿ ಅಂತ ಹಾಗೆ ಇಟ್ಟಿದ್ರೆ ಪರ್ಫೆಕ್ಟಾಗಿ ಬೆಳ್ಕೊಂಡು ಹೋಗೋ ರೀತಿನಲ್ಲಿ ಇರ್ಬೇಕು. ಇದನ್ನ ಯಾರ ಹತ್ರ ಕೊಡ್ಬೇಕು? ಸುಮಾರು ಜನ ಇದರಲ್ಲೆಲ್ಲ ಫ್ರಾಡ್ ಎಲ್ಲ ಇದೆ. ಪಕ್ಕಾ ಲೈಸೆನ್ಸ್ ಇರುವಂಥವ್ರು ಯಾರು? 10 ಜನರ ಹತ್ರ ತಿಳ್ಕೊಂಡು ಅವ್ರು ನಿಮ್ಗೇನು ಮಾಡ್ತಾರೆ, ಇಷ್ಟು ಮಾಡೋಕ್ಕೆ ಸ್ವಲ್ಪ ಪರ್ಸೆಂಟೇಜ್ ಕೇಳ್ತಾರೆ. ಅರ್ಥ ಆಗ್ತಾ ಇದ್ರಾ? ಅವ್ರದ್ದ ವ್ಯಾಪಾರಸ್ಥರು. ಅದು ಯಾರು ಅಂತ ತಿಳ್ಕೊಂಡೇ ನೀವು ಇಳಿಬೇಕು. Mutual funds, not shares, mutual funds.